ಅಧ್ಯಕ್ಷರೇ, ಸೆಕ್ಷನ್ ಟೂ ಹಂಡ್ರೆಡ್ ಸಿಆರ್ಪಿಸಿ ಕೆಳಗಡೆ, ಕ್ರಿಮಿನಲ್ ಪ್ರೊಸೀಜರ್ ಕೆಳಗಡೆ.
ಬೈರತಿ ಬಸವರಾಜು ಈ ಲ್ಯಾಂಡನ್ನು ಗ್ರಾಬಿಂಗ್ ಮಾಡಿದನೋ ಇಲ್ಲ.
ಬಸವರಾಜ್ ಕಡೆಯಿಂದ ನಮ್ಗೆ ಯಾವುದು ಮೋಸ ಆಗಿಲ್ಲ. ಅವ್ರ ಕಡೆಯಿಂದ ನಮ್ಗೆ ಏನು ಬರಬೇಕು ನಮ್ಮ ಭಾಗಾಂಶ ನಮ್ಗೆ ಕೊಟ್ಟಾಯಿತು.
ನನ್ನ ರಾಜಕೀಯ ಜೀವನದಲ್ಲಿ ಭಾಳ ಕೈ ಬಾಯಿ ಭಾಳ ಶುದ್ಧವಾಗಿ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಿರೋನು ನಾನು.
ಯಾರ ಮೇಲೆ ಯಾವ ಅಪವಾದನೂ ನಾವು ಹೊರಿಸಿಲ್ಲ, ಯಾವ ಭೂ ಕಬಳಿಕೆ ಮಾಡಲಿಲ್ಲ, ನಮಗೇನು ಅವರು ಮೋಸ ಮಾಡಲಿಲ್ಲ.
ತಾವು ಕಲ್ಕೆರೆ ಗ್ರಾಮಕ್ಕೆ ಬರ್ರಿ, ಕಲ್ಕೆರೆ ಗ್ರಾಮಕ್ಕೆ ಬಂದು ನಿಮಗೆ ಸತ್ಯಾಸತ್ಯತೆ ತಿಳಿತದೆ.
ನಗರಾಭಿವೃದ್ಧಿ ಸಚಿವ ಭೈರತಿ ಬಸವರಾಜುರವರು ಕಲ್ಕೆರೆಯಲ್ಲಿ ರೈತನೋರ್ವನಿಗೆ ಮೋಸ ಮಾಡಿ ಜಮೀನನ್ನ ಲಪ್ಟಾಯಿಸಿದ್ದಾರೆ ಎನ್ನುವಂತ ಆರೋಪವನ್ನ ಮಾಡಿದ್ರು. ಇದೀಗ ಯಾರು ಅನ್ಯಾಯಕ್ಕೊಳಗಾಗಿದ್ದಾರೆ ಅಂತ ಹೇಳ್ತಾ ಇದ್ರು ಆ ಎಲ್ಲ ಸಹೋದರರು ಕೂಡ ಒಟ್ಟಾಗಿ ಬಂದು ನಮಗೆ ಯಾವುದೇ ಮೋಸ ಆಗಿಲ್ಲ. ಇದೀಗ ಎ ಮಾದಪ್ಪ ಅಂದ್ರೆ ಅಣ್ಣಯ್ಯಪ್ಪನವರ ಮಗ ಮಾದಪ್ಪನವರು ಮಾಡಿರ್ತಕ್ಕಂತ ಈ ಎಲ್ಲ ಆರೋಪಗಳು ಕೂಡ ಸತ್ಯಕ್ಕೆ ದೂರವಾದವು. ನಾವು ಎಲ್ಲಿ ಬೇಕಾದ್ರೂ ಹೇಳ್ತೇವೆ. ಎ ಮಾದಪ್ಪ ಕೂಡ ಅಗ್ರಿಮೆಂಟ್ಗೆ ಸೈನ್ ಮಾಡಿದ್ದ, ಆದ್ರೆ ರಿಜಿಸ್ಟ್ರೇಷನ್ ಟೈಮಲ್ಲಿ ಬರ್ಲಿಲ್ಲ ಅಂತೇಳಿ ತಿರುಗೇಟು ನೀಡಿದ್ದಾರೆ. ಆ ಎಲ್ಲ ಆರೋಪ ಪ್ರತ್ಯಾರೋಪಗಳನ್ನ ನೋಡೋಣ ಬನ್ನಿ.
ಪಾರ್ಟೇಷನ್ ಡೀಡ್ ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಮಾದಪ್ಪ ಇದ್ದಾರೆ ನೋಡಿ, ಐದನೇ ಐದನೇ ಶೆಡ್ಯೂಲ್ ಸಾರಿ ಅಣ್ಣಯ್ಯಪ್ಪ ಇದ್ದಾರೆ. ಇದನ್ನ ಡೂಪ್ಲಿಕೇಟ್ ಅಂತ ಹೇಳ್ತಾರೆ. ನಾನೇ ಹೋಗಿ ರಿಜಿಸ್ಟರ್ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿಸಿದ್ದು ಅವತ್ತು. ನಾವು ಅವರು ಅವರು ಯಾರು ಮಾಡ್ಕೊಟ್ಟಿದ್ದಾರೆ.
ಐದು ಜನಗೂ ಪಾರ್ಟೇಷನ್ ಇದೆ. ಪಾರ್ಟೇಷನ್ ಡೀಡ್ ಸಂದರ್ಭದಲ್ಲಿ ಮಾದಪ್ಪನು ಇದ್ರ?
ಹೌದು, ಮಾದಪ್ಪ ಇದ್ರು, ಮಾದಪ್ಪ ಇದ್ರು, ಅಣ್ಣಯ್ಯಪ್ಪ ಇದ್ರು, ಇದ್ರು.
ನಾವು ಕಡೆಯವರು, ಐದನೇವರು.
ಅಣ್ಣಯ್ಯಪ್ಪ ಮಗ ಮಾದಪ್ಪ.
ಈ ಮಾದಪ್ಪರು ಸೈನ್ ಹಾಕಿದ್ರ ಇದ್ರೊಳಗಡೆ?
ಅದ್ರಲ್ಲಿ ಅಗ್ರಿಮೆಂಟ್ ಸೈನ್ ಹಾಕಿದ್ದಾರೆ.
ಅಣ್ಣಯ್ಯಪ್ಪರ ಮಗ
ಅಗ್ರಿಮೆಂಟ್ ಸೈನ್ ಹಾಕಿದ್ದಾರೆ.
ಅಗ್ರಿಮೆಂಟ್ ಯಾವ ಅಗ್ರಿಮೆಂಟ್ ಅದು?
ಇದು ಜಮೀನು ಅಗ್ರಿಮೆಂಟ್ ಮಾಡ್ಕೊಡಲ್ಲ ಬಸವರಾಜ್ಗೆ.
ಯಾರ್ಗೆ? ಬಸವರಾಜ್ ಅವ್ರಿಗೆ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾರೆ.
ಬಸವರಾಜ್ಗೆ.
ನಿಮ್ಮ ಅಣ್ಣನ ಮಗ ಹಾಕಿದಂತಹ ಕೇಸು ಸುಳ್ಳು ಅಂತ ಹೇಳ್ತಾ ಇದ್ದೀರಾ ಅಥವಾ?
ಹೌದು, ಎಲ್ಲ ಸುಳ್ಳು.
ಕರೆಕ್ಟ್ ಪಾರ್ಟಿಷನ್ ಮಾಡ್ಕೊಟ್ಟಿದ್ದಾರೆ.
ಈಗ ಸೆಷನ್ ಬೆಳಗಾವಿಯಲ್ಲಿ ನಡೀತಾ ಇದೆ.
ಕಾಗದಪಟ್ಟಿ ಮಾಡಿದ್ದಾರೆ.
ಆಪೋಸಿಷನ್ ಭೈರತಿ ಅವರ ರಾಜೀನಾಮೆಗೆ ಒತ್ತಾಯಿಸ್ತಾ ಇದ್ದಾರೆ. ಹಾಗಾಗಿ ಭೂ ಕಬಳಿಕೆಯನ್ನ ಮಾಡಿದ್ದಾರೆ ಅನ್ನುವಂತ ಆರೋಪದಲ್ಲಿ.
ಇಲ್ಲ, ಯಾವ ಭೂ ಕಬಳಿಕೆ ಮಾಡಲಿಲ್ಲ. ನಮಗೇನು ಅವರು ಮೋಸ ಮಾಡಲಿಲ್ಲ. ನಮಗೇನು ಭೂ ಕಬಳಿಕೆ ಮಾಡಿ ನಮ್ಮ ಹತ್ರ ಏನು ಖರೀದಿ ಮಾಡಿ
ಅವರು ಖರೀದಿ ಮಾಡಿದ್ದಾರೆ. ಖರೀದಿ ದುಡ್ಡು ತರ ನಮ್ಮ ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ.
ನಮಗೆಲ್ಲ ಕೊಟ್ಟಿದ್ದಾರೆ, ನಮ್ಮ ಭಾಗಾಂಶ ಎಲ್ಲ ನಮ್ಗೆ ಕೊಟ್ಟಿದ್ದಾರೆ. ಆಮೇಲೆ ಉಳ್ ಉಳಿಕೆ ಉಳಿದ ಜಮೀನು ನಮ್ಮಣ್ಣ ಪಾರಿಕತ್ತು ಮಾಡಿ ನಮಗೆಲ್ಲ ಭಾಗಾಂಶ ಮಾಡಿ ಕೊಟ್ಟಿದ್ದಾರೆ.
ಎಲ್ಲ
ಹೌದು, ಎರಡ್ ಸಾವಿರದ ಹದಿಮೂರರಲ್ಲಿ ಕಲ್ಕೆರೆಯಲ್ಲಿ ಎಕರೆಗೆ ಹದಿನೆಂಟು ಲಕ್ಷ ರೂಗಳಂತೆ ನಾನು ಜಮೀನನ್ನ ಖರೀದಿಸಿದ್ದೆ. ನಾನು ಯಾರಿಗೂ ಕೂಡ ಮೋಸವನ್ನ ಮಾಡಲಿಲ್ಲ. ಹಣ ನೀಡಿ ಜಮೀನು ಖರೀದಿಸಿದ ನಂತರ ಅದನ್ನ ಲೇಔಟ್ ಮಾಡಿದ್ದೇನೆ. ಆದ್ರೆ ಇದೀಗ ನನ್ನ ರಾಜಕೀಯ ಏಳಿಗೆಯನ್ನು ಸಹಿಸಲಾರದಂತವರು ಈಗ ಸುಖಾಸುಮ್ಮನೆ ನನ್ನ ವಿರುದ್ಧ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾವ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗುತ್ತಿದೆಯೋ ಅವರು ನೇರವಾಗಿ ಕಲ್ಕೆರೆಗೆ ಬಂದು ಈ ಒಂದು ಸತ್ಯಾಂಶವನ್ನ ತಿಳಿದುಕೊಳ್ಳಬೇಕು ಮತ್ತು ಮಾಧ್ಯಮಗಳ ಘನತೆಯನ್ನ ಎತ್ತಿಡಿಯುವಂತ ಕೆಲಸವನ್ನ ಮಾಡಬೇಕು ಅಂತೇಳಿ ಭೈರತಿ ಬಸವರಾಜುರವರು ಅವರ ವಿರುದ್ಧ ಆರೋಪಗಳನ್ನ ಮಾಡಿರುವವರಿಗೆ ತಿರುಗೇಟು ನೀಡಿದ್ದು ಹೀಗೆ.
ರೀತಿ ಬಸವರಾಜು ಏನೋ ಹೇಳಿದ್ರು ಹೋದ್ರು ಅನ್ನೋದು ಬರಬಾರ್ದು. ಅದಕ್ಕೆ ನಾನೇನು ಹೇಳ್ತಾ ಇರೋದು, ಇಲ್ಲಿರ್ತಕ್ಕಂಥ ಪಬ್ಲಿಕ್ನ ಯಾರು ಈ ಗ್ರಾಮದ ಹಿರಿಯರಿದ್ದಾರೆ, ಇವತ್ತು ನಮ್ಮ ಯುವ ಮುಖಂಡರು ಕೂಡ ನಮ್ಮ ಜೊತೆ ಇದ್ದಾರೆ, ಲ್ಯಾಂಡ್ ಓನರ್ ಕೂಡ ನಮ್ಮ ಜೊತೆಗಿದ್ದಾರೆ, ಇಲ್ಲಿರ್ತಕ್ಕಂಥ ಸಾಕಷ್ಟು ಜನ ಇಲ್ಲಿ ಇದ್ದಾರೆ ಸ್ಥಳೀಯರು, ಅವ್ರನ್ನ ಕೇಳಿ ಬೈರತಿ ಬಸವರಾಜು ಈ ಲ್ಯಾಂಡನ್ನು ಗ್ರಾಬಿಂಗ್ ಮಾಡಿದನೋ ಇಲ್ಲ, ಇದು ತೀರ್ಮಾನ ಆಗಿ.
ಎಲ್ಲರಿಗೂ ಎಲ್ಲರಿಗೂ ಗೊತ್ತಿರೋದೆ.
ಯಾಕಂದರೆ ಇದು ಪದೇ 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 ಆಗುವಂಥದ್ದು, ಇದೆಲ್ಲ ಒಂದು ಕಡೆ ಮನಸ್ಸಿಗೆ ನೋವು ಉಂಟು ಮಾಡ್ತಾರೆ. ಈಗ ನನ್ನ ರಾಜಕೀಯ ಜೀವನದಲ್ಲಿ ಭಾಳ ಕೈ ಬಾಯಿ ಭಾಳ ಶುದ್ಧವಾಗಿ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡ್ಬಂದಿರೋನು ನಾನು. ಎಲ್ಲರೂ ಪ್ರೀತಿ ವಿಶ್ವಾಸದಿಂದ ಆದೂರು ಅಣ್ಣಯ್ಯಪ್ಪ ಅಂತ ಹೇಳಿ ಹಿರಿಯರು, ಈ ಗ್ರಾಮದ ಹಿರಿಯರು, ಅವರ ಐದು ಜನ ಅಣ್ಣ ತಮ್ಮಂದ್ರು. ಇವತ್ತು ಆ ಸಂದರ್ಭದಲ್ಲಿ ನಮಗೆ ಲ್ಯಾಂಡನ್ನು ನಮಗೆ ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದಂಥ ಸಂದರ್ಭದಲ್ಲಿ ಅವರಿಗೆ ಏನು ಹಣವನ್ನು ಸಂದಾಯ ಮಾಡಬೇಕು, ಸಂಪೂರ್ಣವಾದ ಹಣವನ್ನು ಕೂಡ ನಾವು ಸಂದಾಯ ಮಾಡಿದ್ದೀವಿ. ಮತ್ತು ಅವರೇ ಬಂದು ಅವರೇ ರಿಜಿಸ್ಟ್ರೇಷನ್ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ನಾನು ಅವರ ಇದನ್ನು ಫೇಕ್ ಮಾಡಿದ್ದೀನಿ, ಅವ್ರದ್ದೇನೋ ಅವರ ಸಹಿನೇ ಅಲ್ಲ, ಇದನ್ನು ಹೇಳಿರ್ತಕ್ಕಂಥದ್ದು. ಇದಕ್ಕೆ ಎಫ್ ಎಸ್ ಎಲ್ ರಿಪೋರ್ಟ್ ಕೂಡ ನಮ್ಮ ಹತ್ರ ಇದೆ. ಇದನ್ನು ನಾವು ಯಾರು ಕೂಡ ಅಲ್ಲಿಗೆಳೆಯೋಕ್ಕಾಗಲ್ಲ. ಅದೊಂದು ಒಂದು ಕಡೆ ನಾನು ಹೇಳೋದು ಎಲ್ಲ ಒಂದು ಕಡೆ ಸತ್ಯ ಸುಳ್ಳಾದರೆ, ಇವತ್ತು ಗ್ರಾಮದ ಹಲವಾರು ಜನ ಹಿರಿಯರಿದ್ದಾರೆ ನಮ್ಮ ಜೊತೆ. ಅವರ ಫ್ಯಾಮಿಲಿಗೆ ಸಂಬಂಧಪಟ್ಟಂಥ ಅವರ ಫ್ಯಾಮಿಲಿಗೆ ಸಂಬಂಧ ಮೊಮ್ಮಕ್ಕಳು, ಮಕ್ಕಳು ಮತ್ತು ಇನ್ನೂ ಹಿರಿಯರು ಕೂಡ ಇದ್ದಾರೆ, ಅವರ ಅಣ್ಣ ತಮ್ಮಂದರು ಕೂಡ ಇದ್ದಾರೆ. ಅವ್ರನ್ನ ತಾವು ಕೇಳಿದಾಗ ಇದು ಸತ್ಯಾಸತ್ಯತೆ ನಿಮಗೆ ಗೊತ್ತಾಗ್ತದೆ. ನಾವೆಲ್ಲ ಒಂದು ಕಡೆ ನಾನೇ ಹೇಳಿದ್ರೆ ಇದು ಬೈರತಿ ಬಸವರಾಜು ಅವರ ವೈಯಕ್ತಿಕವಾಗಿ ಏನೋ ಒಂದು ಇದನ್ನು ಹೇಳಿದ್ದಾರೆ ಅನ್ನೋದು ಎಲ್ಲೋ ಒಂದು ಕಡೆ ಬರೋದು ನನಗೆ ಸಮಂಜಸ ಅಲ್ಲ. ಹಾಗಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತೇನೆ, ಯಾರು ಸೀನಿಯರ್ ಕರೆಸ್ಪಾಂಡೆಂಟ್ಸ್ ಇದ್ದಾರೆ ನಮ್ಮ ಟಿ ವಿ ಸುದ್ದಿ ಮಾಧ್ಯಮ ಸ್ನೇಹಿತರುಗಳು ಅಥವಾ ಪ್ರಿಂಟ್ ಮೀಡಿಯಾ ಸ್ನೇಹಿತರುಗಳು, ತಾವು ಕಲ್ಕೆರೆ ಗ್ರಾಮಕ್ಕೆ ಬರ್ರಿ. ಕಲ್ಕೆರೆ ಗ್ರಾಮಕ್ಕೆ ಬಂದು ಪ್ರತಿಯೊಂದು ಮನೆಯಲ್ಲಿ ವಿಚಾರವನ್ನು ಮಾಡಿ. ಪ್ರತಿಯೊಂದು ಮನೆಯಲ್ಲಿ ವಿಚಾರವನ್ನು ಮಾಡಿದಾಗ ನಿಮಗೆ ಸತ್ಯಾಸತ್ಯತೆ ತಿಳಿತದೆ, ಸತ್ಯಾಸತ್ಯತೆ ತಿಳಿತದೆ. ಇಲ್ಲಾಂದರೆ ನೀವು ಎಲ್ಲೋ ಒಂದು ಕಡೆ ಟಿ ವಿಗಳೆಲ್ಲ ನಮ್ಮನ್ನು ಹಾಕೋದು, ನಮ್ಮನ್ನು ಇದು ಮಾಡೋಂಥದ್ದು, ಮನಸ್ಸಿಗೆ ನೋವು ಉಂಟು ಮಾಡೋಂಥದ್ದು ಮಾಡಿದ್ರೆ ನಿಜ ಕೂಡ ಎಲ್ಲೋ ಒಂದು ಕಡೆ ಬೇಸರ ಆಗ್ತದೆ. ಟಿ ವಿಗಳಿಗೆ ಮತ್ತು ಸುದ್ದಿ ಮಾಧ್ಯಮಕ್ಕೆ ಎಲ್ಲೋ ಒಂದು ಕಡೆ ಸ್ಯಾಂಟಿಟಿ ಕಮ್ಮಿ ಆಗ್ತದೆ. ನಿಮ್ಮ ಸುದ್ದಿ ಮಾಧ್ಯಮಗಳಿಗೆ ಎಲ್ಲೋ ಒಂದು ಕಡೆ ಆ ಘನತೆ ಆ ಗೌರವ ಏನಿದೆ ಅದು ಎಲ್ಲೋ ಒಂದು ಕಡೆ ಇಳಿಮುಖ ಆಗುವಂಥದ್ದಾಗ್ತಿದೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಕಲ್ಕೆರೆಯ ಆದೂರು ಅಣ್ಣಯ್ಯಪ್ಪನವರ ಕುಟುಂಬಸ್ಥರೆಲ್ಲರೂ ಕೂಡ ಸೇರಿ ಭೈರತಿ ಬಸವರಾಜುರವರು ನಮಗೆ ಯಾವುದೇ ಮೋಸ ಮಾಡಲಿಲ್ಲ. ಒಟ್ಟು ಕುಟುಂಬದ ಕೊನೆಯ ಮಗ ಆಗಿರ್ತಕ್ಕಂಥ ಮಾದಪ್ಪನವರು ಹೇಳಿದ್ದು ಹೀಗೆ.
ಎನ್ ಆರ್ ಎಲ್ ಲೇಔಟ್ನಲ್ಲಿ ನಮ್ಮ ತಂದೆಗೆ ಮುನ್ಸಾಮಪ್ಪ ಅಂತೇಳಿ ನಮ್ಮ ತಂದೆ, ಅವರಿಗೆ ನಾವು ಐದು ಜನ ಮಕ್ಕಳು, ಅಣ್ಣಯ್ಯಪ್ಪ, ಚಿನ್ನಣ್ಣ, ತಮ್ಮಣ್ಣ, ಸೀತಪ್ಪ, ಮಾದಪ್ಪ ಅಂತ ಐದು ಜನ ಮಕ್ಕಳು. ನಾವು ಒಟ್ಟು ಕುಟುಂಬದ ಆಸ್ತಿ ಒಳಗೆ ಬಸವರಾಜು ನಮ್ಮಣ್ಣ ಬಸವರಾಜ್ ಇದು ಮಾಡಿ ಎಲ್ಲರೂ ಒಟ್ಟು ಕುಟುಂಬದ ಆಸ್ತಿ ಒಳಗೆ ಮಾರಾಟ ಮಾಡಿದ್ವಿ. ಮಾರಾಟ ಮಾಡಿ ಬಸವರಾಜ್ ಕಡೆಯಿಂದ ನಮ್ಗೆ ಯಾವುದು ಮೋಸ ಆಗಲ್ಲ, ಅವ್ರ ಕಡೆಯಿಂದ ನಮ್ಗೇನು ಬರಬೇಕೋ ನಮ್ಮ ಭಾಗಾಂಶ ನಮಗೆ ಕೊಟ್ಟಾಯಿತು. ಅವ್ರಿಗೆ ಮಾಡಿ ರಿಜಿಸ್ಟರ್ ಮಾಡೋವಾಗ ನಮಗೂ ಪಾರಿಕತ್ಗಳು ಅವರು ನಿಂತ್ಕೊಂಡು ಮಾಡಿಕೊಟ್ರು.
ಪಾರ್ಟಿ ಪಾರ್ಟಿ ವಿಭಾಗ ಪತ್ರ
ಇವಾಗ ಪತ್ರ ಐದು ಜನಕ್ಕೂ ಮಾಡಿಕೊಟ್ರು. ಅದೆಲ್ಲ ಏನು ಮಾಡಬಾರ್ದು, ನಮ್ಮದು ದೊಡ್ಡ ಕುಟುಂಬ, ದೊಡ್ಡ ಫ್ಯಾಮಿಲಿ. ನಾವು ಯಾರು ಯಾರ ಮೇಲೆ ಯಾವ ಅಪವಾದನೂ ನಾವು ಹೊರಿಸಿಲ್ಲ. ಅದು ಎಲ್ಲ ನಮಗೇನು
ಅವೆಲ್ಲ ಸುಳ್ಳು.
ಸುಳ್ಳು, ಅದೆಲ್ಲ ಸುಳ್ಳು, ಅವೆಲ್ಲ ಅಪಪ್ರಚಾರ ಮಾಡಬಾರ್ದು ಅಂತ ಇದ್ದಾನೆ. ಸಿವಿಲ್ ಕೋರ್ಟ್ನಲ್ಲಿ ಕೇಸು ವಜಾ ಆಗೈತೆ. ಸಿವಿಲ್ ಕೋರ್ಟ್ನಲ್ಲಿ ಕೂಡ ಅಲ್ಲಿ ಕೇಳಿದ್ದೀವಿ, ನಾವು ಹೇಳಿದ್ದೀವಿ ಬಸವರಾಜ್ಗೂ ನಮಗೂ ಯಾವ ಸಂಬಂಧ ಇಲ್ಲ, ಯಾವ ಇದೂ ಇಲ್ಲ, ಅವರಿಂದ ನಮಗೆ ಯಾವ ದ್ರೋಹನೂ ಆಗಲಿಲ್ಲ ಅಂತ ಅಲ್ಲಿನೂ ಹೇಳಿದ್ದೀವಿ. ನಮ್ಮ ಹತ್ರ ಬರೋದು ಇಲ್ಲ, ಯಾರ ಮಾತು ಕೇಳೋದು ಇಲ್ಲ.
ಮತ್ತೆ ಕೇಳಲ್ಲ, ಬರೋದೇ ಇಲ್ಲ, ನಮ್ಮ ಯಾರ ಮಾತು ಕೇಳಲ್ಲ, ಕೇಳೋದಿಲ್ಲ.
ಒಂದು ಹುಚ್ಚಿನ ಥರ ಅವನು ಎಲ್ಲೋ ಹೋಗ್ತಾನೆ ಬರ್ತಾನೆ, ಹೋಗ್ತಾನೆ ಬರ್ತಾನೆ, ಎಲ್ಲೋ ಹೋಗ್ತಾನೆ, ಯಾರು ಏನೂ ಗೊತ್ತಿಲ್ಲ.
ಹದಿನೆಂಟು ವರ್ಷದಿಂದ ಆಗ್ತದೆ.
ಆತನ ಮಗನೇ ಮೊನ್ನೆ ಬಂದು ಹೇಳ್ಬಿಟ್ಟು ಹೋದ, ನಮ್ಮಪ್ಪ ಅಣ್ಣಯ್ಯಪ್ಪನ ಮಕ್ಕಳು ಯಾರ ಮಾತು ಕೇಳೋದಿಲ್ಲ, ಯಾರು ಏನು ಹೇಳಿದ್ರು ಕೇಳೋದಿಲ್ಲ ಅಂತ ಆತನ ಮಗನೇ ಹೇಳ್ಬಿಟ್ಟು ಹೋದ ನನ್ನ ಹತ್ರ.
ನಾವು ಐದು ಜನ ಅಣ್ಣ ತಮ್ಮಂದ್ರು ವಿಭಾಗ ಪತ್ರ ಮಾಡಿಕೊಂಡಿದ್ವಿ, ಹಾಗೆ ಬಳಿಕ ಜಮೀನನ್ನ ಮಾರಾಟ ಮಾಡಿದ್ದೇವೆ. ಭೈರತಿ ಬಸವರಾಜರವರು ನ್ಯಾಯಯುತವಾಗಿ ಭೂಮಿಯನ್ನ ಖರೀದಿಸಿದ್ದಾರೆ. ಎಕರೆಗೆ ಹದಿನೆಂಟು ಲಕ್ಷ ರೂಗಳಂತೆ ನೀಡಿದ್ದಾರೆ. ನಮ್ಮ ಒಟ್ಟು ಕುಟುಂಬ ಅರವತ್ತು ಸದಸ್ಯರನ್ನ ಹೊಂದಿದ್ದೇವೆ. ಆದ್ರೆ ಈಗ ಅಣ್ಣಯ್ಯಪ್ಪನವರ ಎರಡನೇ ಮಗ ಆಗಿರುವಂತ ಎ ಮಾದಪ್ಪನವರು ಸುಖಾಸುಮ್ಮನೆ ಆರೋಪವನ್ನ ಮಾಡ್ತಾ ಇದ್ದಾರೆ. ನಾವೆಲ್ಲ ಒಟ್ಟಾಗಿಯೇ ಇದ್ದೇವೆ, ಎಲ್ಲಿ ಬೇಕಾದ್ರೂ ಕೂಡ ನಾವು ಬಂದು ಹೇಳ್ತೇವೆ ಅಂತೇಳಿ ಇಡೀ ಅಣ್ಣಯ್ಯಪ್ಪನವರ ಮಕ್ಕಳೆಲ್ಲರೂ ಕೂಡ ಮಾದಪ್ಪನನ್ನ ಹೊರತುಪಡಿಸಿ ಎಲ್ಲರೂ ಕೂಡ ಸ್ಪಷ್ಟೀಕರಣವನ್ನ ನೀಡಿದ್ದು ಹೀಗೆ.
ಮೂರು ಎಪ್ಪತ್ನಾಲ್ಕು ಎಪ್ಪತ್ತಾರು ಎಪ್ಪತ್ತೇಳು ಸರ್ವೆ ನಂಬರ್ ಮಾಡೋದು, ಎಪ್ಪತ್ತೈದು ಸರ್ವೆ ನಂಬರ್ ಮಾಡುವಾಗ ಅವರು ಪಾರ್ಟೇಷನ್ ಮಾಡಿಕೊಂಡ್ರು, ನಮಗೂ ಪಾರ್ಟೇಷನ್ ಮಾಡಿಕೊಂಡ್ರು.
ಹಾಂ.
ಅವರು ಒಂದು ಸೈಟು ಯಾರೋ ಪಾರ್ಟಿ ಗಿರಾಕಿ ಕರ್ಕೊಂಬಂದು ಅವ್ರಿಗೂ ಮಾಡ್ಕೊಂಡ್ರು, ಕಸ್ಟಮರ್ ಬಂದು ಮಾಡ್ಕೊಂಡು ಆವಾಗ ನಾವು ಪಾರ್ಟೇಷನ್ ಮಾಡ್ಕೊಂಡ್ವಿ. ಅದಕ್ಕೆ ಏನು ಸಂಬಂಧ? ಆವತ್ತಿಂದ ಏನು ಮಾಡ್ತೀವಿ, ಇದ್ರ ಬೋಗಸು ಬೋಗಸು ಅನ್ಕೊಂಡಿದ್ದೆ. ಮುಂಚೆ ಮಾಡಬೇಕಾದ್ರೆ ಅವನೇ ಬೋಗಸು, ಅರ್ಥ ಆಯ್ತಾ? ಮೊನ್ನೆ ನಾನು ವಿಧಾನಸಭೆ ಇದರಲ್ಲಿ ಬೆಳಗಾವಿಯಲ್ಲಿ ಸೆಕ್ಷನ್ ನಡೆಯುವಾಗ ನಾನು ನೋಡಿದೆ, ಕೇಳಿದೆ. ನಾನು ಟಿ ವಿ ನೋಡಪ್ಪ, ಟಿ ವಿ ನೋಡೋ ಅಂದ್ರೆ ನಂಗೆ ಸುಮಾರು ಜನ ಫೋನ್ ಮಾಡಿದ್ರು, ನೋಡಪ್ಪ ಅದ್ರ ಸಂಬಂಧ ಇಲ್ಲ, ಆಲ್ರೆಡಿ ಆವತ್ತಿಂದ ಹದಿನೆಂಟು ವರ್ಷದಿಂದ ಕೇಸ್ ಹಾಕ್ತಾ ಇದ್ದಾನೆ ಅವನು, ಇವಾಗೂ ಮಾಡ್ತಾನೆ. ಅವ್ರ ತಂದೆ ಇದ್ದಾನೂ ಅವ್ರ ಮಾ ತಂದೆನೂ ಹೇಳಿ ಮಾತು ಕೇಳ್ತಾ ಇರಲ್ಲ. ಅವ್ರ ತಂದೆನೂ ಹೇಳ್ತಾ ಇದ್ದು ನೋಡಪ್ಪ ಬೇಗ ಕೇಸ್ ಕೇಸ್ ಹಾಕಿದ್ದಾನೆ ಅಂತ ಹೇಳಿದ್ರು ಅವ್ರ ತಂದೆನೂ.
ಆಮೇಲೆ ಅವ್ರ ತಂದೆ ಇದ್ದು ನಮ್ಮ ಕಡೆನೇ ಮಾತಾಡ್ತಾ ಇದ್ರು, ಇಲ್ಲ ಬಿಡಪ್ಪ ನಾನು ಹೇಳಿಕೆ ಕೊಡ್ತೀನಿ ಶಂಕರ್ ಬಸವರಾಜ್ ಬನ್ನಿ ಅಂತ ಹೇಳ್ಕೊಡ್ತಾ ಇದ್ರು ಅವರು. ಅವ್ರ ತಂದೆ ಕಾಲಾಂತರ ಆದರು. ಕಾಲಾಂತರ ಅವ್ರನ್ನ ಇವತ್ತು ನಮ್ಮ ಮನೇಲಿ ಜಿಟ್ಟು ತೋರ್ಕೊಂಡು ಇವತ್ತು ಮಾಡ್ತಾ ಇದ್ದಾನೆ. ನಮ್ಮ ಮನೇಲಿ ಯಾರೋ ಅಣ್ಣ ತಮ್ಮಂದ್ರೆಲ್ಲ ನಾಲ್ಕು ಜನ ಒಟ್ಟಿಗೆ ಫ್ಯಾಮಿಲಿ ಒಟ್ಟು ಚೆನ್ನಾಗಿದ್ದೀರಿ, ಅರವತ್ತು ಜನ ಚೆನ್ನಾಗಿದೆ, ಅವನೊಬ್ಬನೇ ಸಪ್ರೇಟ್ ಆಗಿದ್ದಾನೆ.
ನಿಮ್ಮ ದೊಡ್ಡ ಫ್ಯಾಮಿಲಿಯಲ್ಲಿ
ದೊಡ್ಡ ಅದು ಕೋಪದ ಮೇಲೆ ಏನು ಮಾಡ್ತಾ ಇದ್ದಾರೆ, ನಮಗೆ ಇಲ್ಲಿದ್ದೆಲ್ಲ ತೊಂದರೆ ಕೊಡೋದು, ಬಸವರಾಜ್ ಮೇಲೆ ಕಂಪ್ಲೇಂಟ್ ಮಾಡೋದು, ಏನೋ ಅದು ಇದ್ರ ಬಗ್ಗೆ ಬೆಳಗಾವಿ ಪಾರ್ಲಿಮೆಂಟ್ ಇದರಲ್ಲಿ ಬೆಳಗಾವಿ ಇದ ಅದರಲ್ಲಿ ಮಾತಾಡಬಾರ್ದು ಅಂತ ಹೇಳಿ ಸ್ಟ್ರೈಕ್ ಮಾಡ್ತಾ ಇದ್ವಿ ಕೃಷ್ಣಾಪುರದಲ್ಲಿ. ಅಲ್ಲಿ ಮಾಡಬಾರ್ದು, ಮಾಡೋಕೆ ಆಧಾರ ಇಲ್ಲ, ನೈತಿಕ ಹಕ್ಕಿಲ್ಲ ಅವ್ರಿಗೆ ಯಾರಿಗೂ. ಅರ್ಥ ಆಯ್ತಾ? ಅವ್ರೇನೋ ಬಂದರೆ ನಾವೇ ಬಂದು ನಾನೇ ಹೇಳ್ತೀನಿ, ಮಾಡೋಕೆ ಹಕ್ಕಿಲ್ಲಪ್ಪ, ನೀವು ಯಾಕಪ್ಪ ಮಾಡ್ತಾ ಇದ್ದೀನಿ, ನಮ್ಮ ನಮ್ಮ ದೊಡ್ಡ ಕುಟುಂಬ, ನೀವು ಯಾಕಪ್ಪ ನಮ್ಮ ಕುಟುಂಬನ ಬೀದಿಗೆ ತಂದಿಕ್ತಾ ಇದ್ದೀರಿ ನೀವು, ನಮಗೂ ನಮಗೂ ನಾಳೆ ದಿನ ಅಲ್ಲಲ್ಲಿ ಓಡಾಡಬೇಕು, ಮಾನ ಮರ್ಯಾದೆ ಹೋಗ್ತದೆ, ನಮ್ಮನ್ನು ದೂರ ಡೈಲಿ ದೂರವಾಣಿ ಮುಖ ನಮ್ಗೆ ಕೇಳ್ತಾ ಇದ್ದಾರೆ, ಯಾರೋ ನಮಗೂ ಸ್ನೇಹಿತರಿದ್ದಾರೆ, ನಾವು ಇರಬೇಕು, ಏನು ನಮ್ಮ ಜಮೀನು ಹಿಂಗಾಗೈತೆ ಹಿಂಗಾಯ್ತೆ ಅಂತ ಕೇಳ್ತಾರೆ. ಅದನ್ನೆಲ್ಲ ನಮ್ಮ ಕಡೆ ಡ್ಯಾಮೇಜ್ ಮಾಡೋದಕ್ಕೆ, ನಾವೆಲ್ಲ ಬದುಕು ಡ್ಯಾಮೇಜ್ ಮಾಡೋದಕ್ಕೆ ಮಾದಪ್ಪ ಈ ಥರ ಸೃಷ್ಟಿ ಮಾಡ್ಕೊಂಡು ಆಮೇಲೆ ಹೋಗಿ ಅವ್ರಿಗೆ ರಿಜಿಸ್ಟ್ರೇಷನ್ ಮಾಡಿದ್ದೀರಿ ಅಲ್ವಾ? ರಿಜಿಸ್ಟ್ರೇಷನ್ ಮಾಡಿದ್ಮೇಲೆ ಆಗಿಲ್ಲ ಅಂತಂದ್ರೆ ಜಿ ಪೇ ಮಾಡಿಕೊಟ್ಟಿದ್ದೀರಿ. ಇದು ನಿಮ್ ನಿಮ್ಗೆ ಕೊಡ್ತೀನಿ, ಎಲ್ಲಾದರೂ ನಿಮ್ಗೆ ತೋರಿಸ್ರಿ.
ಈಗ ನೀವು ಮಾರಿದ್ರಲ್ಲ ಅಲ್ಲೇ ಜಮೀನು ಬಸವರಾಜ್ ಅವ್ರಿಗೆ, ಅದೆಲ್ಲ ಅಭಿವೃದ್ಧಿ ಆಗಿದೆಯಾ?
ಮಾತಾಡ್ತಾರೆ ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿ ಆಗಿದೆ, ಮನೆ ಕಟ್ಕೊಂಡಿದ್ದಾರೆ ಸರ್. ಇದೆಲ್ಲಾದ್ರೂ ಕೊಡಿ ಸರ್. ಅಣ್ಣ ಅವ್ರು ಹೇಳ್ತಾರಲ್ಲ ಮಾದಪ್ಪ ಅವರು ಇಲ್ಲಿ ಬೆಳಗಾವಿ ಅಧಿವೇಶನ ಹೇಳ್ತಾ ಇದ್ದಾರಲ್ಲ, ಸುಳ್ಳು ಡಾಕ್ಯುಮೆಂಟ್ ಸುಳ್ಳು ಅಂತ ಹೇಳ್ತಾ ಇದ್ದಾರಲ್ಲ, ಅವ್ರು ಹೇಳ್ತಾ ಇರೋದೇ ಸುಳ್ಳು. ಕೆಲಸ ಮಾಡಿ ಮಾತಾಡ್ತಾ ಇದ್ದಾರಲ್ಲ, ನನ್ನ ಹತ್ರ ಬಂದು ಚರ್ಚೆ ಮಾಡಿ ಅಂತೇಳಿ. ಯಾಕಂದ್ರೆ ನಾನು ಅವಾಗ ನಾನು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಹುಡುಗನ ಅವಾಗ ನನಗೆಲ್ಲ ಗೊತ್ತಿತ್ತು ಯಾವ ರೀತಿ ಏನು ಮಾಡಬೇಕು ಗೊತ್ತಿತ್ತು. ಇದೆಲ್ಲ ಖಂಡಿತವಾಗಿ ನನ್ನ ಹತ್ರ ಮಾತಾಡಿ ನಾನು ಮೀಟ್ ಮಾಡಕ್ಕೆ ಹೇಳ್ರಿ, ನಾನು ಕರೆಕ್ಟ್ ಡಾಕ್ಯುಮೆಂಟ್ಸ್ ಒರಿಜಿನಲ್ ಡಾಕ್ಯುಮೆಂಟ್ಸ್ ಕೊಡಿ, ಯಾವ ಸತ್ಯ ಯಾವ ನಿಜ ನಾನು ಹೇಳ್ತೀನಿ.
ಈಗ ನೀವು ಸೋಮವಾರ ಮತ್ತೆ ಅಧಿವೇಶನದಲ್ಲಿ ಚರ್ಚೆ ಆದ್ರೆ ಹೋಗ್ತೀವಿ.
ಅಲ್ಲ, ಕರೆದ್ರೆ ಹೋಗ್ತೀನಿ, ಕರೆದ್ರೆ ದಯವಿಟ್ಟು ಹೇಳಿದ್ರೆ ಕರೀರಿ, ಕರೀರಿ. ಸಾಯಿ ವಿರೋಧ ಪಕ್ಷ ನಾಯಕರ ತಗೊಂಡ್ರೆ ನಾನು ಮಾತಾಡ್ತೀನಿ ಸರ್, ಇಲ್ಲ ತಪ್ಪು ತಪ್ಪು ಇದರ ಮಾಹಿತಿ ಕೊಡಬೇಡಿ, ಅವನೊಬ್ಬನ ಮಾತು ಕೇಳ್ತೀನಿ, ನಾವು ಅರವತ್ತು ಜನ ಮಾತು ಕೇಳ್ತೀವಿ, ನೀವೇ ತೀರ್ಮಾನ ಮಾಡಿ ಸರ್ ಅಂತೀನಿ. ನಮ್ಗೆ ಅವ್ರೇನು ಬೇರೆ ಇಲ್ಲ, ನಾವು ಅವ್ರಿಗೂ ಸಹಾಯ ಮಾಡಿದ್ದೀರಿ. ವಿರೋಧ ಪಕ್ಷ ನಾಯಕರು ಕೇಳ್ತೀರಿ ಏನಂತ, ಸರ್ ನಮ್ಮ ಬಗ್ಗೆ ಏನು ಮಾತಾಡ್ಕೋಬೇಡಿ, ನಮ್ಮನ್ನ ಕರೀರಿ, ಮೀಟ್ ಮಾಡಿ. ನಿಮ್ಮ ಅರವತ್ತು ಜನ ಮಾತು ಕೇಳಿದ್ರೆ ಅವನೊಬ್ಬನ ಮಾತು ಕೇಳ್ತೀರಾ, ಅದನ್ನ ಇದಕ್ಕೆ ಸ್ಟಾಪ್ ಮಾಡಿ ಸರ್, ದಯವಿಟ್ಟು ಸ್ಟಾಪ್ ಮಾಡಿ. ನಾಳೆ ಏನೋ ಸ್ಟ್ರೈಕ್ ಏನೋ ಮಾಡ್ತಾ ಇದ್ದೆ ಕೇರ್ಕೊಂಡು ದಯವಿಟ್ಟು ಮಾಡಬೇಡ ಅಂತ. ನೈತಿಕ ಹಕ್ಕಿಲ್ಲ, ಬೇರೆ ಕಾಂಗ್ರೆಸ್ ರಾಜಕೀಯ ತೀರಿಸ್ಬೇಡಿ ಇದನ್ನ, ದಯವಿಟ್ಟು ರಾಜಕೀಯ ತೀರಿಸ್ಬೇಡಿ. ನಾವ್ ಹೇಳ್ತೀವಿ.
ಭಯ ಬಿದ್ದು ಹೇಳ್ತಾ ಇದ್ರೆ ಮಿನಿಸ್ಟರ್ ಇದ್ದಾರೆ.
ಏ ಮಿನಿಸ್ಟರ್ ಬಗ್ಗೆ ಏನು ಮಾತಾಡಲ್ಲ, ಮಿನಿಸ್ಟರ್ ಬಗ್ಗೆ ಎಲ್ಲ ಅವ್ರು ಮಿನಿಸ್ಟರ್ ಆಗ ಮುಂಚೆ ಇರಿ ನಮ್ಮ ಅವರು ಮಿನಿಸ್ಟರ್ ಆಗ ಮುಂಚೆ ನಮ್ಮ ಮನೆ ಒಟ್ಟು ಕುಟುಂಬದವರು ಸ್ನೇಹಿತರು ಅವರು. ಅವ್ರು ಮಿನಿಸ್ಟರ್ ಆಗ ಮುಂಚೆ ನಮ್ಗೆ ಸ್ನೇಹಿತರು ಅವರು, ಅರ್ಥ ಆಯ್ತಾ? ಮಿನಿಸ್ಟರ್ ಆಗ ಮುಂಚೆ ಸ್ನೇಹಿತರು, ಅವ್ರ ಕುಟುಂಬ ನಮ್ಮ ಕುಟುಂಬ ಅಣ್ಣ ತಮ್ಮ ನಾವು ಅವ್ರ ಮನೆಗೆ ಹೋಗ್ತಾರೆ, ಅವ್ರು ನಮ್ಮ ಮನೆಗೆ ಬರ್ತಾರೆ. ಆಮೇಲೆ ಚೆನ್ನಾಗಿ ದೇವ್ರು ಚೆನ್ನಾಗಿ ಇಟ್ಟಿದ್ದಾರೆ. ಏನು ಲೇಔಟ್ ಮಾಡಿದ್ರು, ಲೇಔಟ್ ಮಾಡೋಕೆ ಮುಂಚೆ ಎಮ್ ಎಲ್ ಎ ಅವ್ರು ಎಮ್ ಎಲ್ ಎ ಆಗಿರಲಿಲ್ಲ ಬಿಡ್ರಿ. ಲೇಔಟ್ ಮಾಡೋಕೆ ಮುಂಚೆ ಆರ್ಡಿನರಿ ಡೆವಲಪರ್
ಜಮೀನ್ ಕೊಟ್ಮೇಲೆ ಅವ್ರ ಎಮ್ ಎಲ್ ಎ ಇಲ್ಲ, ಏನೂ ಇಲ್ಲ, ನಮ್ಮಂಗೆ ಆರ್ಡಿನರಿ ಮನುಷ್ಯರು.
ಆರ್ಡಿನರಿ ಡೆವಲಪರ್ ಡೆವಲಪರ್ ನಾವು ಜಮೀನು ಮಾಡಿದ್ರೆ ದುಡ್ಡು ಬೇಕಾಯ್ತು, ಜಮೀನು ಮಾಡಿದ್ರು
ಮಾಡಿದ್ರಿ.
ಈಗ ಬಸವರಾಜ್ ಅವ್ರಿಗೆ ಮಾರಿರೋಂಥ ಅಗ್ರಿಮೆಂಟ್ ಅಲ್ಲಿ ಮಾದಪ್ಪ ಅವರು ಸೈನ್ ಹಾಕಿದಾರಾ?
ಸೈನ್ ಮಾಡಿದ್ದಾರೆ, ಮಾದಪ್ಪ ಮಾಡಿದರೆ ಗೋಪಾಲ ಅವರಪ್ಪ ನೋಡಪ್ಪ, ಅವ್ರಿಗೆ ಅಣ್ಣಯ್ಯಪ್ಪ ಅವ್ರಿಗೆ ಇಬ್ರು ಗಂಡು ಮಕ್ಕಳು, ದೊಡ್ಡವ್ರು ಬಂದ್ಬಿಟ್ಟು ಗೋಪಾಲಪ್ಪ, ಎರಡನೇವ್ರು ಬಂದ್ಬಿಟ್ಟು ಮಾದಪ್ಪ.
ಆ ಪೇಪರ್ ಇದೆಯಾ?
ಇಬ್ಬರು ಸೈನ್ ಮಾಡಿದ್ರು. ಅಗ್ರಿಮೆಂಟ್ ಸೈನ್ ಮಾಡಿದ್ಮೇಲೆ ಖಾತೆದಾರರು ಯಾರು ಬೇಕೋ ಅವ್ರು ರಿಜಿಸ್ಟರ್ ಮಾಡ್ಕೊಂಡಿದ್ದು ಅಷ್ಟೇ. ಅಣ್ಣ ತಮ್ಮದನ್ನ ಒಟ್ಟಿಗೆ ಸೇರಿದ್ರೆ, ಏನಪ್ಪ ಈ ಜಮೀನು ಕೊಡ್ತಾ ಇದ್ದೀನಿ, ನಾನು ಮಾಡ್ತಾ ಇದ್ದೀನಿ, ಯಾರಪ್ಪ ಶಂಕರ್ ಬಸವರಾಜ್ ಬಂದು ಕೇಳ್ತಾರೆ, ಏನಪ್ಪ ಅಂತ ಕೇಳಿದ್ರು. ಅಣ್ಣ ತಮ್ಮದ್ರೆಲ್ಲ ಒಟ್ಟು ಒಪ್ಪಿಗೆ ಕೊಟ್ಟರು. ಆಯ್ತಣ್ಣ ನೀವು ಹೆಂಗೆ ಹೇಳಿದ್ರೆ ಹಂಗೆ ಅಂದರು. ಅಣ್ಣ ತಮ್ಮರು ಒಪ್ಪಿಗೆ ಕೊಟ್ಮೇಲೆ ಮಾದ ಶಂಕರ್ ಬಸವರಾಜ್ ವ್ಯಾಪಾರಕ್ಕೆ ಬಂದರು. ನಮ್ಗೆ ದುಡ್ಡು ಕೊಟ್ಟರು, ಜಮೀನು ತಗೊಂಡ್ರು. ನಾಲ್ಕು ಸರ್ವೆ ನಂಬರ್, ಕಡೆ ಸರ್ವೆ ನಂಬರ್ ಕಡೆ ಸರ್ವೆ ನಂಬರ್ ಮಾಡೋ ಮುನ್ನೂರ ಎಪ್ಪತ್ತೈದು ಮಾಡೋದ್ರೆ ಅವ್ರು ಯಾರೋ ಯಾರೋ ಪಾರ್ಟಿಗಳು ಬಂದಿದ್ರೆ ಅವ್ರಿಗೊಂದು ಏಳು ಜನ ಮಾಡಿಕೊಟ್ಟ, ನಮಗೂ ಮಾಡ್ಕೊಂಡು ನೀವು ಉಳ್ಕಿ ಜಮೀನು ದುಡ್ಡು ಕೊಟ್ಬಿಟ್ಟು ಶಂಕರ್ ಬಸವರಾಜ್ ಮಾಡ್ಕೊಂಡ. ಅದ್ರಕ್ಕೆ ನಮ್ಗೆ ಏನು ಸಂಬಂಧ ಇಲ್ಲ ನಮ್ಗೆ. ಅದ್ರ ದುಡ್ಡು ಹಾಂ ಇದು ಕೇರ್ ಮಾಡಿದ್ದಾರೆ.
ಎಲ್ಲಿ ರಿಜಿಸ್ಟರ್ ಆಯ್ತಿದ್ದು? ಎಲ್ಲಿ ರಿಜಿಸ್ಟರ್?
ಸೊಸೆ ಇದ್ದಾರೆ, ಅವರ ಮಗ ಇದ್ದಾರೆ, ತಮ್ಮಣ್ಣಪ್ಪನ ಮಗ ಆಯ್ತಾ, ಊರು ಗ್ರಾಮಸ್ಥರು ನೋಡಿ ಗಂಗಣ್ಣವ್ರು ಇದ್ದಾರೆ, ಕೃಷ್ಣಮೂರ್ತಿ ಇದ್ದಾರೆ, ಇನ್ನು ಅನೇಕ ಹನುಮಂತಣ್ಣವ್ರು ಇದ್ದಾರೆ, ಇನ್ನು ಅನೇಕ ಜನ ಇಲ್ಲಿದ್ದಾರೆ, ನೋಡಿ ನಾಗೇಶ್ ಇದ್ದಾರೆ. ಈ ರೀತಿಯಾಗಿ ಎಲ್ಲ ಊರು ಗ್ರಾಮದ ಹಿರಿಯರಿದ್ದಾರೆ. ಎಲ್ಲಾದರೂ ನಾನು ತಪ್ಪು ನಡವಳಿಕೆ ಆಡಿದ್ರೆ ನಾನು ಖಂಡಿತವಾಗಿ ಕೋರ್ಟ್ಗೆ ತಲೆ ಬಾಗ್ತೀನಿ, ನ್ಯಾಯಾಲಯಕ್ಕೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು. ಹಾಗಾಗಿ ಇವತ್ತು ನಾನು ಎಲ್ಲಿ ಕೂಡ ತಪ್ಪು ಮಾಡಿಲ್ಲ, ಎಲ್ಲಿ ಕೂಡ ಅವ್ರಿಗೆ ದ್ರೋಹ ಬಗೆದಿಲ್ಲ, ಎಲ್ಲಿ ಕೂಡ ನಾನು ಫ್ರಾಡ್ ಮಾಡಿಲ್ಲ, ಎಲ್ಲಿ ಕೂಡ ಫೋರ್ಜರಿ ಸಹಿ ಮಾಡಿಲ್ಲ. ಅವರಾಗಿ ಅವರು ಸ್ವಯಂ ಮನೆ ಇಚ್ಛೆಯಿಂದ ಬಂದು ಇವತ್ತು ಅವ್ರಿಗೆ ನಮಗೆ ದಾಖಲಾತಿ ಪತ್ರಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಇದನ್ನು ಸುಮ್ಮನೆ ಅನ್ನೆಸರಾಗಿ ನನ್ನ ಮೇಲೆ ಗೂಬೆ ಕುಂಡ್ರಿಸ್ಬೇಕು, ನನಗೆ ತೇಜೋವಧೆ ಮಾಡಬೇಕು, ನನಗೆ ಮಾನಹಾರ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು.
ಇದು ಎಲ್ಲೋ ಒಂದು ಕಡೆ ರಾಜಕೀಯದ ವಾಸನೆ ಬರ್ತಿದ್ಯಾ? ನಿಜವಾಗ್ಲೂ ಕೂಡ ಭೈರತಿ ಬಸವರಾಜುರವರ ಹೇಳಿಕೆಯನ್ನ ಸಹಿಸಲಾರದವರು ಈ ರೀತಿಯಾದಂತಹ ಪಿತೂರಿಯನ್ನ ಮಾಡ್ತಾ ಇದ್ದಾರಾ ಎನ್ನುವುದನ್ನ ಕಾಲವೇ ನಿರ್ಧರಿಸಲಿದೆ.